Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಪೂರ್ಣಿ ತಾಯಿ ಮತ್ತು ಮಗುವಿನ ಚಿತ್ರ ಬಿಡಿಸುತ್ತಿರುತ್ತಾಳೆ. ಅಲ್ಲಿಗೆ ತುಳಸಿರವರು ಬಂದು, ನೀನು ತುಂಬ ಚೆನ್ನಾಗಿ ಚಿತ್ರ ಬಿಡಿಸುತ್ತಿದ್ದೀಯ ಪೂರ್ಣಿ ಎನ್ನುತ್ತಾರೆ. ಆಗ ಪೂರ್ಣಿ, ಮನಸ್ಸಿನಲ್ಲಿರೋ ಆಸೆಗಳನ್ನು ಹೀಗಾದರೂ ನೋಡಿ ಸಮಾಧಾನ ಪಟ್ಟುಕೊಳ್ಳಬೇಕು. ಚಿತ್ರ ಏನೋ ಬಿಡಿಸಿದ್ದೀನಿ, ಆದರೆ ಅಮ್ಮನ ಹೆಸರೇ ಗೊತ್ತಿಲ್ಲ. ವನಜ ನನ್ನ ಅಮ್ಮ ಎಂದುಕೊಂಡೆ, ಆದರೆ ಅದು ನಿಜ ಆಗಲಿಲ್ಲ. ಅದಕ್ಕೆ ಅಮ್ಮನಿಗೆ ನಾನೇ ಒಂದು ಹೆಸರಿಡುತ್ತೇನೆ ಎಂದು ತುಳಸಿ ಅಮ್ಮ, ಪೂರ್ಣಿ ಮಗು ಎಂದು ಹೇಳುತ್ತಾಳೆ. ಇನ್ನು ಮುಂದೆ ಇವರೇ ನನ್ನ ಅಮ್ಮ ಎನ್ನುತ್ತಾಳೆ. ಆಗ ತುಳಸಿರವರು, ಪೂರ್ಣಿ, ನೀನು ಇಷ್ಟು ನೊಂದುಕೊಳ್ಳಬೇಡ. ಈ ನಿನ್ನ ಅಮ್ಮ ನಿನ್ನನ್ನು ಹೆರಲಿಲ್ಲ, ರಕ್ತ ಹಂಚಿಕೊಂಡು ಹುಟ್ಟಲಿಲ್ಲ, ಆದರೆ ಅದಕ್ಕೂ ಮೀರಿದ ಪ್ರೀತಿ ಇದೆ. ಈ ಅಮ್ಮ ನಿನ್ನೊಂದಿಗೆ ಯಾವಾಗಲೂ ಇರುತ್ತಾಳೆ. ಅಷ್ಟೇ ಅಲ್ಲ, ನಿನ್ನ ಹೆತ್ತ ಅಮ್ಮನನ್ನು ನಾನು ಹುಡುಕುತ್ತೇನೆ ಎನ್ನುತ್ತಾರೆ. ಅವಿ ಮಹೇಶ್ ರವರ ಹತ್ತಿರ, ನಾನು ಅಭಿಯ ಕಂಪನಿ ನೋಡಿಕೊಳ್ಳಲು ಕಷ್ಟ ಆಗುತ್ತದೆ, ನನಗೆ ನನ್ನ ಕಂಪನಿಯಲ್ಲಿಯೇ ತುಂಬ ಕೆಲಸವಿದೆ ಎನ್ನುತ್ತಾನೆ. ಆಗ ಮಾಧವ್ರವರು, ಸಮರ್ಥ್ಗೆ ಈ ಕೆಲಸದಲ್ಲಿ ಅನುಭವವಿದೆ, ಅವನು ಬಂದರೆ ಅವಿಗೆ ಸಹಾಯವಾಗುತ್ತದೆ ಎನ್ನುತ್ತಾರೆ. ಸಮರ್ಥನನ್ನು ಕರೆದು ಕಚೇರಿಯ ಕೆಲಸವನ್ನು ಮಾಡುತ್ತೀಯಾ ಎಂದು ಕೇಳುತ್ತಾರೆ. ಆಗ ಸಮರ್ಥ್, ದುಡ್ಡು ಕೊಟ್ಟರೆ ದುಡ್ಡು ಕೊಟ್ಟರೆ ಮಾಡುತ್ತೇನೆ ಎನ್ನುತ್ತಾನೆ. ನಂತರ ಅವಿ ಸಮರ್ಥ್ಗೆ ಯಾವ ಕೆಲಸ ಮಾಡಬೇಕು ಎಂದು ವಿವರಿಸಿ ಕಂಪ್ಯೂಟರ್ ಅನ್ನು ಕೊಟ್ಟು ಕಂಪ್ಯೂಟರ್ ಅನ್ನು ಕೊಟ್ಟು ಅಲ್ಲಿಯೇ ಕುಳಿತುಕೊಂಡು ಕೆಲಸ ಮಾಡಲು ತಿಳಿಸುತ್ತಾನೆ. ಸ್ವಲ್ಪ ಸಮಯದ ನಂತರ ಅಭಿ ಬಂದು ಸಮರ್ಥ್ ಕೆಲಸ ಮಾಡುವುದನ್ನು ನೋಡಿ ಕೋಪ ಮಾಡಿಕೊಳ್ಳುತ್ತಾನೆ. ಸಮರ್ಥನನ್ನು ಆಚೆ ತಳ್ಳುತ್ತೇನೆ ಎಂದು ಅಲ್ಲಿಂದ ದಬ್ಬುತ್ತಾನೆ. ಅದೇ ಸಮಯಕ್ಕೆ ಅವಿ ಬಂದು ಸಮರ್ಥನನ್ನು ಹಿಡಿದುಕೊಳ್ಳುತ್ತಾನೆ.